ಸಂಜೆ ತಿಂಡಿಗೆ ಸವಿಯಲು ಹೆಸರುಬೇಳೆ ಬಾಳೆ ದಿಂಡಿನ ಪೊಂಗಲ್ ಸೂಪರಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬಟ್ಲು ಹೆಸರುಬೇಳೆ ಸ್ವಲ್ಪ ಹುರ್ಕೋಬೇಕು. ಬಾಳೆ ದಿಂಡನ್ನು ಹೆಚ್ಚಿಟ್ಕೊಂಡಿರೋದನ್ನು ಇದೊಂದು ಎರಡು ಮೂರು ಬಟ್ಲಷ್ಟಿದೆ. ಸ್ವಲ್ಪ ನೀರನ್ನು ಹಾಕಿ ಬೇರೆ ಬೇರೆಯಾಗಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಬೇಕು. ಒಂದೆರಡು ಬಡಿಸೋ ಚಮಚ ಅಷ್ಟು ಎಣ್ಣೆನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಅದಕ್ಕೆ ಹಾಕ್ಕೊಂಡು ಹುರಿಬೇಕು. ಹೆಸರುಬೇಳೆ ಇಷ್ಟು ಬೆಂದಿದೆ, ಇದು ಕೂಡ ಬೆಂದಿದೆ. ಬೆಂದ ಹೆಸರುಬೇಳೆಯನ್ನು ಹುರಿದಿರೋ ಈರುಳ್ಳಿ ಮೇಲೆ ಹಾಕಬೇಕು. ಜೊತೆಯಲ್ಲೇ ಬೆಂದಿರೋ ಬಾಳೆ ದಿಂಡನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಸುತ್ತು ಚೆನ್ನಾಗಿ ಕುದಿಸಿ ಇಳಿಸಿದ್ರೆ ದಿಂಡಿನ ಬಾಳೆ ದಿಂಡಿನ ಪೊಂಗಲ್ಲು ಸಿದ್ಧವಾಗುತ್ತೆ. ಸಂಜೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಅಲಂಕಾರಕ್ಕೆ ಹಾಕಿದ್ರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ನಿಂಬೆ ರಸವನ್ನು ಹಾಕಿ ಕಲಿಸ್ಬೇಕು.